KAFCO ಗುಣಮಟ್ಟದ ರಸಗೊಬ್ಬರಗಳ ಪ್ರಮುಖ ಪೂರೈಕೆದಾರ ಕರ್ನಾಟಕ ಆಗ್ರೋ ಫರ್ಟಿಲೈಸರ್ಸ್ ಕೋಗೆ ಸ್ವಾಗತ. KAFCO ದಾವಣಗೆರೆಯಲ್ಲಿ ನೂರಕ್ಕೂ ಹೆಚ್ಚು ರಸಗೊಬ್ಬರ ವಿತರಕರೊಂದಿಗೆ ಪಾಲುದಾರಿಕೆ ಹೊಂದಿದ್ದು, ರೈತರಿಗೆ ಉತ್ಪನ್ನಗಳ ಖರೀದಿಯನ್ನು ಖಾತ್ರಿಪಡಿಸುತ್ತದೆ. ದಾವಣಗೆರೆಯಲ್ಲಿ ಕೃಷಿ ರಸಗೊಬ್ಬರ ಮಾರುಕಟ್ಟೆಯು ಪ್ರಭಾವಶಾಲಿಯಾಗಿದೆ. ಒಟ್ಟು ಮಾರಾಟಗಾರರ ಸಂಖ್ಯೆ ನೂರರಿಂದ ನೂರ ಇಪ್ಪತ್ತು. ವಾರ್ಷಿಕ ವಹಿವಾಟು ಸಾವಿರದ ಇನ್ನೂರು ಕೋಟಿ.
ಹೆಸರು ಹೇಮರಾಜ್ ಅಂತೇಳಿ. ನಾವು ಸಿಂಗಳ್ಳಿ ಆಗ್ರೋ ಫರ್ಟಿಲೈಸರ್ ದಾವಣಗೆರೆ ಅಂತೇಳಿ ಎನ್ ಆರ್ ರೋಡಲ್ಲಿದೆ. ವಾರ್ಷಿಕ ಟರ್ನ್ ಓವರ್ ಒಂದು ಕೋಟಿಯಿಂದ ಒಂದೂವರೆ ಕೋಟಿ ತನಕ ಆಗುತ್ತೆ. ಆ, ಲಾಭ ಅಂದಾಜು ಒಂದು ನಾಲ್ಕರಿಂದ ಐದು ಲಕ್ಷ ಆಗುತ್ತೆ. ಹಾ, ನಮ್ಮ ನಮ್ಮ ಶಾಪ್ನಲ್ಲಿ ನಾವು ಗೊಬ್ಬರ ಎನ್ ಪಿ ಕೆ ಗೊಬ್ಬರವನ್ನ ಮಾರ್ತೀವಿ. ನಾವು ಬ್ಯಾಂಕ್ನಲ್ಲಿ ಲೋನ್ ಮಾಡಿಸಿದ್ದೀವಿ. ಆ ಲೋನ್ ನಮಗೆ ಮಳೆಗಾಲದಲ್ಲಿ ನಮಗೆ ಖಾರಿಫಿಗೆ ಬಹಳ ಯೂಸ್ ಆಗುತ್ತೆ. ಕಂಪ್ನಿಗಳಿಗೆ ಅಡ್ವಾನ್ಸ್ ಕೊಡೋದಕ್ಕೆ, ಅಡ್ವಾನ್ಸ್ ಕೊಡೋದ್ರಿಂದ ನಮಗೆ ಮೆಟೀರಿಯಲ್ ಸರಿಯಾಗಿ ಸಮಯಕ್ಕೆ ಬರುತ್ತೆ, ಒಳ್ಳೆ ಲಾಭನೂ ಆಗುತ್ತೆ. ಹಂಗಾಗಿ ಎಲ್ಲ ಬ್ಯಾಂಕ್ಗಳು, ನ್ಯಾಷನಲ್ ಬ್ಯಾಂಕ್ಗಳಿಂದ ಬಹಳ ಯೂಸ್ ಆಗುತ್ತೆ ನಮಗೆ.
ನಮ್ಮ ಹೆಸರು ಕೊಟ್ರೇಶಿ ಅಂತ ಹೇಳಿ, ಭೂಮಿಕಾ ಆಗ್ರೋ ಫರ್ಟಿಲೈಸರ್ ದಾವಣಗೆರೆ. ನಾವು ಎರಡ್ ಸಾವಿರದ ಹನ್ನೊಂದರಲ್ಲಿ ಅಂಗಡಿ ಸ್ಟಾರ್ಟ್ ಮಾಡಿದ್ವಿ. ಆ, ನಮ್ಮಲ್ಲಿ ಎಲ್ಲ ತರದ್ದು ಪ್ರಾಡಕ್ಟ್ ಸಿಗುತ್ತೆ. ಫರ್ಟಿಲೈಸರ್ ಆಗಿರ್ಬೋದು, ಕೆಮಿಕಲ್ ಆಗಿರ್ಬೋದು, ಸೀಡ್ಸ್ ಆಗಿರ್ಬೋದು, ಎಲ್ಲ ತರದ್ದನ್ನು ನಾವು ಸೇಲ್ಸ್ ಮಾಡ್ತೀವಿ. ನಮ್ದು ಒಂದು ವರ್ಷಕ್ಕೆ ಹತ್ತನ್ನೆರಡು ಕೋಟಿ ರೂಪಾಯಿ ಟರ್ನ್ ಓವರ್ ಐತಿ. ದಾವಣಗೆರೆಯಲ್ಲಿ ನೂರ ಮೂವತ್ತು ನೂರ ನಲವತ್ತೈದು ಅಂಗಡಿ ಇದಾವೆ. ಎಲ್ಲರೂ ಚೆನ್ನಾಗಿ ಟರ್ನ್ ಓವರ್ ಮಾಡ್ತಾರೆ. ರೈತರಿಂದಾನೇ ನಮಗೆ ಮೂಲ ಆದಾಯ. ಬ್ಯಾಂಕ್ ಲೋನ್ ನಿಂದನೂ ಯೂಸ್ ಇದೆ. ಆ, ಏನು ಓಡಿ ಲೋನ್ ತಗೊಂಡ್ರೆ ಏನ್ ನಮ್ಮ ಬಿಸ್ನೆಸ್ಸಿಗೂ ಚೆನ್ನಾಗಿ ಅನ್ನಿಸ್ ಅನ್ನಿಸ್ತೈತಿ. ಆ, ಏನಂದ್ರೆ ಅದರಿಂದಾನು ಚೆನ್ನಾಗಿ ಆದಾಯ. ಯಾಕಂದ್ರೆ ಬ್ಯಾಂಕ್ ಲೋನ್ ತಗೊಳೋದ್ರಿಂದನೂ ಬಡ್ಡಿ ಕಡಿಮೆ ಇರ್ತೈತಿ. ನಮ್ಗೆ ಆದಾದಂಗೆ ಇನ್ಸ್ಟಾಲ್ಮೆಂಟ್ ಪ್ರಕಾರ ಮಾಡಿಕಂದ್ರೂ ಒಳ್ಳೇದು. ಇಲ್ಲ ಬ್ಯಾಂಕ್ ಲೋ ಓಡಿ ಲೋನ್ ತಗೊಂಡ್ರೆ ನಾವ್ ಹೆಂಗ್ ಬಳಸ್ತೀವೋ ಹಂಗ ಆ ತರ ಬಡ್ಡಿ ಬರ್ತೈತಿ. ಹಂಗೆ ಬ್ಯಾಂಕ್ ಲೋನ್ ತಗೊಳೋದು, ಬ್ಯಾಂಕ್ ಲೋನ್ ತಗೊಂಡು ಚೆನ್ನಾಗಿ ಅಂಗಡಿಗಳು ಇಂಪ್ರೂವ್ ಮಾಡೋದು ಒಳ್ಳೇದು. ನ್ಯಾಷನಲೈಸ್ ಬ್ಯಾಂಕ್ ನಿಂದ ಲೋನ್ಗಳು ತಗೊಂಡ್ರೆ ಚೆನ್ನಾಗಿ ಅಲ್ಲಿ ಬಡ್ಡಿನೂ ಕಡಿಮೆ ಇರ್ತೈತಿ. ಆಮೇಲೆ ಏನಂದ್ರೆ ಸಬ್ಸಿಡಿ ದರದಲ್ಲಿನೂ ಸಿಗ್ತಾ ಇರ್ತವೆ. ಆಮೇಲೆ ಏನಂದ್ರೆ ಚೆನ್ನಾಗೆ ಸ್ಪೆಷಾಲಿಟಿ ಚೆನ್ನಾಗಿರ್ತೈತಿ. ಒಂದು ಇನ್ನೊಂದು ನ್ಯಾಷನಲೈಸ್ ಬ್ಯಾಂಕ್ ಒಳಗೆ ಮಾಡೋದು ಉತ್ತಮ.
ನನ್ನ ಹೆಸರು ಮುರುಗೇಶ್ ಅಂತ. ನಮ್ಮ ಅಂಗಡಿ ಹೆಸರು ವಿನುತಾ ಆಗ್ರೋ ಏಜೆನ್ಸಿ, ಆಸ್ಪತ್ರೆ ಸರ್ಕಲ್ ಹತ್ತಿರ, ದಾವಣಗೆರೆ. ಆಮೇಲೆ ನಮ್ಮಲ್ಲಿ ಸೀಡ್ಸು, ಪೆಸ್ಟಿಸೈಡ್ಸು, ಫರ್ಟಿಲೈಸರ್ ಸಿಗುತ್ತದೆ. ಇದು ಇದು ಮಿಕ್ಸ್ ಮಾಡಿದ್ರೆ ನಿಮಗೆ ಚೆನ್ನಾಗಿ ಬರುತ್ತೆ. ಇದು ಮೆಕ್ಕೆಜೋಳ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ಹತ್ತು ಕೆಜಿ ಅಂತಂದ್ರೆ ಅದು ನೂರ ಐವತ್ತು, ನೂರು, ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಕೊಂಡ.
ದಾವಣಗೆರೆಯಲ್ಲಿ ನೂರ ಐವತ್ತು ಅಂಗಡಿ ಇದಾವೆ. ನಮ್ದು ವರ್ಷದ ಟರ್ನ್ ಓವರ್ ಎರಡು ಕೋಟಿ. ನಾವು ಬಿಸ್ನೆಸ್ ಲೋನ್ ಇನ್ನೂ ಹೆಚ್ಚಿಗೆ ತಗೊಂಡ್ವಿ ಅಂದ್ರೆ ಇನ್ನೂ ಹೆಚ್ಚಿಗೆ ಮಾಲ್ ಹಾಕೊಂಡು ಇಂಪ್ರೂವ್ಮೆಂಟ್ ಮಾಡಿ ನಾವು ಕಸ್ಟಮರ್ಗೆ ಕೇಳಿದ್ದ ಐಟಮ್ ಕೊಡೋಕ್ಕೆ ಅನುಕೂಲ ಆಗುತ್ತೆ.
ಕೃಷಿ ಬೆಳವಣಿಗೆಯು ಸಕಾಲಿಕ ಹಣಕಾಸು ನೆರವಿನ ಮೇಲೆ ಹೆಚ್ಚು ಅವಲಂಬಿತವಾಗಿದೆ. ವ್ಯಾಪಾರ ಸಾಲಗಳು ಈ ಕೆಳಗಿನವುಗಳಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ರೈತರಿಗೆ ರಸಗೊಬ್ಬರಗಳು ಮತ್ತು ಸಲಕರಣೆಗಳನ್ನು ಖರೀದಿಸಲು ಅವಕಾಶ ಮಾಡಿಕೊಡುವುದು, ಕಾರ್ಯಾಚರಣೆಗಳನ್ನು ವಿಸ್ತರಿಸುವುದು ಮತ್ತು ಇಳುವರಿಯನ್ನು ಹೆಚ್ಚಿಸುವುದು, ಕಾಲೋಚಿತ ಏರಿಳಿತಗಳನ್ನು ನಿರ್ವಹಿಸುವುದು. aagey.com ನಲ್ಲಿ ಕೃಷಿ ಯಶಸ್ಸಿಗೆ ಸಾಲದ ಅಗತ್ಯವನ್ನು ನಾವು ಅರ್ಥಮಾಡಿಕೊಂಡಿದ್ದೇವೆ. ಹಣಕಾಸು ಸಂಸ್ಥೆಗಳೊಂದಿಗೆ ನಮ್ಮ ಪಾಲುದಾರಿಕೆಯು ರೈತರು ಪಡೆಯಬಹುದನ್ನು ಖಚಿತಪಡಿಸುತ್ತದೆ. ಸಾಲದ ಆಯ್ಕೆಗಳು, ಸ್ಪರ್ಧಾತ್ಮಕ ಬಡ್ಡಿದರಗಳು ಹಾಗೂ ಹೊಂದಿಕೊಳ್ಳುವ ಮರುಪಾವತಿ ಆಯ್ಕೆಗಳನ್ನು ಪಡೆಯಬಹುದು. ದಾವಣಗೆರೆ ರೈತರಿಗೆ ಉನ್ನತ ಗುಣಮಟ್ಟದ ರಸಗೊಬ್ಬರಗಳು ಮತ್ತು ಆರ್ಥಿಕ ಪರಿಹಾರಗಳ ಮೂಲಕ ಬೆಂಬಲ ನೀಡುತ್ತಾ ಗ್ರಾಮೀಣ ಸಮುದಾಯಗಳ ಸಬಲೀಕರಣವನ್ನು ಉತ್ತೇಜಿಸುತ್ತದೆ. ರೈತರೇ ರಾಷ್ಟ್ರದ ಬೆನ್ನೆಲುಬು ಎಂಬಂತೆ ಈ ಸಹಕಾರ ಕರ್ನಾಟಕದ ಕೃಷಿ ಅಭಿವೃದ್ಧಿಗೆ, ರೈತರ ಸಮೃದ್ಧಿಯ ಕನಸಿಗೆ ಸಹಕಾರ ಆಗುವ ಮಾರ್ಗವನ್ನು ತೋರಿಸುತ್ತದೆ. KAFCO ಮತ್ತು aagey.com ದೊಡ್ಡ ಹೆಜ್ಜೆಗಳನ್ನು ಇಟ್ಟು ಕರ್ನಾಟಕದ ರೈತ ಸಮುದಾಯಕ್ಕೆ ನಿಖರವಾದ ಆರ್ಥಿಕ ಮತ್ತು ಕೃಷಿ ಬೆಂಬಲವನ್ನು ಒದಗಿಸಲಾಗಿದೆ.